ನಿಮ್ಮೆಲ್ರಿಗೂ ನಾನು ಫಸ್ಟ್ thanks ಹೇಳ್ತೀನಿ. ಈ ಸಿನಿಮಾ ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ನಾನು ಫಸ್ಟು ಮಧು ಸರ್ನ ಭೇಟಿ ಮಾಡಿದ್ದೆ ಬೇರೆ ಸಿನಿಮಾ ಕತೆ ಕೇಳೋಕ್ಕೋಸ್ಕರ. ಬಟ್ ಅದು ಹೆಂಗೋ ಗೊತ್ತಿಲ್ಲ, ನನಗೆ ಈ ಸಿನಿಮಾ ಅವಕಾಶ ಸಿಕ್ತು. ಈ ಸಿನಿಮಾದ ಕತೆ ಕೇಳಿದಾಗ ನಂಗೆ ತುಂಬಾ ಇಷ್ಟ ಆಯಿತು. ಯಾಕೆಂದರೆ ನನಗೆ ಪರ್ಫಾರ್ಮೆನ್ಸ್ ಮಾಡೋ ಒಂದು ಕ್ಯಾರೆಕ್ಟರ್ ಸಿಕ್ಕಿದೆ. ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳಬೇಕು ಅಂದರೆ ಒಂದು ಆಂಗ್ಲೋ ಇಂಡಿಯನ್ ಗರ್ಲು, ಸ್ವಲ್ಪ ಮಾಡ್ರನ್ ಆಗಿರ್ತಾಳೆ. ಸೊ ಪರ್ಫಾರ್ಮೆನ್ಸ್ ಅಂತೂ ತುಂಬ ಚೆನ್ನಾಗಿದೆ. ನೀವು ಸಿನಿಮಾ ನೋಡಿದಾಗ ಗೊತ್ತಾಗತ್ತೆ. ನಾನು ಫಸ್ಟು ಅನೂಪ್ ಸರ್ಗೂ ಕೂಡ thanks ಹೇಳ್ತೀನಿ. ನನ್ನ ಹಳೆಯ ಪರಿಚಯ ಇವರು. ನನ್ನ ಗುರುತಿಸಿ ಒಂದು ಅವಕಾಶ ಕೊಡೋದು ತುಂಬ ದೊಡ್ಡ ವಿಷಯ. Thank you Anoop sir. Madhu sir ಕೂಡ, ಇದು ಕಂಸಾಳೆ ಫಸ್ಟ್ ಅವ್ರದ್ದು ಪ್ರೊಡಕ್ಷನ್. ಆ ಸಿನಿಮಾದಲ್ಲಿ ನಾನು ಭಾಗಿಯಾಗಿರೋದು ನನಗಿನ್ನೂ ಸಂತೋಷ ಇದೆ. ಆ್ಯಂಡ್ ಕೋಮಲ್ ಸರ್ದು ಎಷ್ಟು ಸಿನಿಮಾಗಳು ನೋಡಿದ್ದೀವಿ, ಅವ್ರು ನಮಗಷ್ಟು ನಗ್ಸಿದ್ದಾರೆ. ಅವ್ರ ಜೊತೆ ನಾನು ಸಹ ಕಲಾವಿದೆಯಾಗಿ ಆ್ಯಕ್ಟ್ ಮಾಡ್ತಿರೋದು ನನಗಿನ್ನೂ ತುಂಬ ಖುಷಿ ಇದೆ. ಸೊ ದೊಡ್ಡ ತಂಡದ ಜೊತೆ ನಾನೊಬ್ಳಾಗಿದ್ದೀನಿ, ಮತ್ತು ತುಂಬ ಒಳ್ಳೊಳ್ಳೆ ಕ್ಯಾರೆಕ್ಟರ್ಸ್ ಇದ್ದಾರೆ ಇದರಲ್ಲಿ. ಅವ್ರ ಜೊತೆ ಎಲ್ಲ ನಾನು ತುಂಬ ಎಕ್ಸೈಟ್ ಆಗಿದ್ದೀನಿ ಕೆಲಸ ಮಾಡೋದಕ್ಕೆ. ಸೊ thank you. ಇದೇ ಥರ ಸಪೋರ್ಟ್ ಮಾಡಿ. ಈ ಸಿನಿಮಾ ತುಂಬ ದೊಡ್ಡ ಮಟ್ಟಕ್ಕೆ ಬರಬೇಕು ಅನ್ನೋದೇ ನನ್ನ ಆಸೆ. ಸೊ ನಿಮ್ಮೆಲ್ಲರೂ ಸಪೋರ್ಟ್ ಹೀಗೆ ಇರಲಿ. Thank you.